Hi hello ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to the Manya vlogs in Kannada. Almost ten days ಆಯಿತು ಅನಿಸುತ್ತೆ ನಾನು ವಿಡಿಯೋ ಮಾಡಿ ಹಾಕಿ. ನೋ ಪ್ರಾಬ್ಲಮ್, ನೋಡೋಣ ಇವತ್ತಿಂದ ಒಂದೊಂದು ವಿಡಿಯೋ
ಹ್ಞೂ ಇದ್ಯಾವುದು?
ಅಲ್ಲಿ ಖಾಲಿ ಬಾಟ್ಲುಗಳು ಎತ್ತಿ ಬಿಸಾಕ್ತಾರೆ.
ಹಾಕ್ತೀನಿ. ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಅಷ್ಟೊಂದು ನನಗೇನು ಸಬ್ಸ್ಕ್ರೈಬರ್ಸ್ ಇಲ್ಲ, ದಿನದಿಂದ ದಿನಕ್ಕೆ ಒಬ್ಬರೋ ಇಬ್ಬರೋ ಆದರೂ ಸಬ್ಸ್ಕ್ರೈಬ್ ಆಗ್ತಿದ್ದಾರೆ, ಅದೇ ನನಗೆ ದೊಡ್ಡ ಖುಷಿ.
ಒಂದೇ.
ಸೊ ಇವತ್ತು ಶ್ರಾವಣ ಶ್ರಾವಣ ಬರೋಕ್ಕಿಂತ ಮುಂಚೆ ಹೊರಡಿದ್ದಿದ್ದು ವಿಡಿಯೋ ಎಡಿಟ್ ಮಾಡಿ ಹಾಕೋಣ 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 ಅಂದ್ಕೊಂಡು ಮಾನ್ಯಗೆ ಹುಷಾರಿಲ್ದಿದ್ದ ಕಾರಣ ನನಗೆ ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋಕ್ಕೆ ಕಷ್ಟ ಆಯಿತು. ಅದಕ್ಕೆ ಸರಿ ಇವತ್ತು ವಿಡಿಯೋ ಒಂದು ಎಡಿಟ್ ಮಾಡಿ ಹಾಕೋಣ ಅಂತ ಹಂಗೆ ವಿಡಿಯೋ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನಾವಿವತ್ತು ಎಲ್ಲಿ ಅಂತ ನೀವೇ ಗೆಸ್ ಮಾಡಿ, ಗೊತ್ತಿರೋರು ಕಮೆಂಟ್ ಮಾಡಿ. ನೋ ನೀವೇ ನೋಡಿ ವಿಡಿಯೋ ಎಂಡಲ್ಲಿ ಎಲ್ಲಿ ಹೋಗ್ತಿದ್ದೀವಿ ಅಂತ. ನಾವು ನಮ್ಮ ಮನೆಯವರು, ನಮ್ಮ ಅತ್ತೆ ಮಾವ, ನನ್ನ ಮಕ್ಕಳು ಇಷ್ಟೇ ಹೊರಟಿದ್ದು. ನಾವು ಹೊರಡ್ತಾ ಹೊರಡ್ತಾ ಆಲ್ರೆಡಿ ನಮ್ಮ ಅತ್ತೆ ಕಾರ್ ಒಳಗೆ ಕೂತಿದ್ದೆ, ವಾಮಿಟಿಂಗ್ ಫೀಲು ಶುರು ಆಗಿದೆ, ಮುಖ ಮುಚ್ಕೊಂಡು ಕೂತಿದ್ರು. ಸರಿ ಅಂತ ನಾವು ನನ್ನ ಮಕ್ಕಳೆಲ್ಲ ಆಟಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾವಂತೂ ಮಾನ್ಯಿಂದೆ ಸ್ವಲ್ಪ ತರಲೆ ಜಾಸ್ತಿ ಇತ್ತು ಮುಂದೆ ನಿಂತ್ಕೊಂಡು, ಅದರಲ್ಲೂ ಮಿರರ್ ಕಾಣ್ತಾ ಇಲ್ಲ ಅಂತ ಅವರಪ್ಪ ಹೇಳೋದು. ಸರಿ ಅವ್ರ ತಾತ ಕಾಣಲ್ಲ ಅಂತ ಹಿಂದೆ ಬಾಮ್ಮ ಅಂತ ಅವ್ರ ತಾತ ಹೇಳಿದ್ರೆ, ಇಲ್ಲ ಕಾಣುತ್ತೆ ನೀನು ಸುಮ್ಮನೆ ಕೂತ್ಕೋ ಅಂತ ಅವ್ರ ತಾತನಿಗೆ ರೋಪ್ಸ್ ಹೊಡ್ಕೊಂಡು ಅಲ್ಲಿಂದ ನಮ್ಮ ಪ್ರಯಾಣ ಹೊರಟು. ನಾವು ಹೋಗಿ ಹೋಗ್ತಾ ಇರೋದು ಈಗ ಸದ್ಯಕ್ಕೆ ಹೋಗಿ ಹೋಗ್ತಾ ಇರೋದು ಪ್ರಯಾಣ ಬಂದು ನರಸಾಪುರಕ್ಕೆ. ಯಾಕಂದರೆ ಅಲ್ಲಿ ನಮ್ಮ ಅಂದರೆ ನಮ್ಮ ಮಾವವರ ಅಣ್ಣ ಮತ್ತು ಅತ್ತಿಗೆನ ಕರ್ಕೊಂಬರೋಕ್ಕೆ ನನಗೆ ದೊಡ್ಡ ಮಾವ ದೊಡ್ಡ ಅತ್ತೆ ಅಂತಲೇ ಹೇಳ್ಬೋದು. ಅವ್ರನ್ನ ಪಿಕ್ ಮಾಡಿಕೊಂಡು ನಾವು ಅಲ್ಲಿಂದ ಕೋಲಾರದ ಬೆಟ್ಟದ ಮೇಲೆ ತೇರಹಳ್ಳಿ ಅಂತ ಎಷ್ಟು ಜನ ಕೇಳಿರ್ತೀರ ಕಮೆಂಟ್ ಮಾಡಿ. ತೇರಹಳ್ಳಿ ಅನ್ನೋ ಊರಿಗೆ ಹೊರಡ್ತಾ ಇದ್ದೀವಿ. ಏನು ವಿಶೇಷ ಅಂತ ಹೇಳಿದ್ರೆ, ಮಾನ್ಯಂಗೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ನಾವು ಯಾರೂ ನಂಬಲ್ಲ ಅನಿಸುತ್ತೆ. ನಾನು ಮಾನ್ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಒಂದು ರಾಗಿ ಶಾಸ್ತ್ರ ಆಗಿರ್ಬೋದು, ದೇವಸ್ಥಾನಗಳಲ್ಲಿ ಅಂತ್ರ ಕಟ್ಸೋದು ಆಗಿರ್ಬೋದು, ಹಾಸ್ಪಿಟಲ್ದು ಆಗಿರ್ಬೋದು, ನಾನು ಎಲ್ಲ ಥರದ್ದು ಮಾಡ್ತೀನಿ. ಪದೇ ಪದೇ ಮಗು ಹುಷಾರು ತಪ್ತಾಯಿದ್ರೆ ನಾನು ಸ್ವಲ್ಪ ರಾಗಿ ಶಾಸ್ತ್ರನೂ ಕೇಳ್ತೀನಿ. ರಾಗಿ ಶಾಸ್ತ್ರ ಕೇಳಿದಾಗ ಮನೆ ದೇವ್ರು ಬಂತು. ಅವ್ರಿಗೆ ನಾವು ಪೂಜೆ ಮಾಡ್ಕೊಂಬಂದಿದ್ದು ಮುಡಿ ಕೊಟ್ಟಾಗ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಅನಿಸುತ್ತೆ, ಫೆಬ್ರವರಿಲಿ ಕೊಟ್ಟಿದ್ದು. ಸೊ ನಾವು ಮರೆತ್ವಿ ಅಂತ ಮುನೇಶ್ವರ ಸ್ವಾಮಿ ನಮಗೆ ದಾರಿ ತೋರಿಸಿದ್ದು. ಪೂಜೆ ಮಾಡ್ಕೊಂಬರ್ಬೇಕು, ಮತ್ತು ವರ್ಷ ವರ್ಷ ಮರೆಯಂಗಿಲ್ಲ, ಮಕ್ಕಳಿಗೆ ಮಕ್ಕಳಿಗೆ ಹುಷಾರಾಗಿ ಚೆನ್ನಾಗಿರಬೇಕು ಅಂದರೆ ನಾವು ಮುನೇಶ್ವರ ಸ್ವಾಮಿಗೆ ಪೂಜೆ ಮಾಡ್ಕೊಂಬರ್ಬೇಕು ಅಂತ ಬಂತು.
ಸೊ ಆಯಿತು, ಇನ್ನೇನು ಶ್ರಾವಣ ಬಂದ್ಬಿಡುತ್ತೆ, ಹೋಗಿ ಮಾಡ್ಕೊಂಬರೋಣ ಅನ್ನೋ ಅಷ್ಟಕ್ಕೆ ಶ್ರಾವಣನೂ ಬಂದ್ಬಿಡ್ತು. ಮೊದಲನೇ ಶನಿವಾರ ಬರೋ ಅಷ್ಟಕ್ಕೆ ಸರಿ ಮಾಡ್ಕೊಂಬಂದ್ಬಿಡೋಣ, ಮಗು ಯಾಕೋ ತುಂಬ ಹುಷಾರು ತಪ್ತಾ ಇದ್ದಾಳೆ ಅಂತ ಹೇಳಿ ನಮ್ಮ ಮನೆಯವರೆಲ್ಲ ಡಿಸೈಡ್ ಮಾಡಿ ನಾವು ಕೋಲಾರದ ಬೆಟ್ಟದ ಮೇಲಿರೋ ತೇರಹಳ್ಳಿ ಹತ್ತಿರ ದೇವಸ್ಥಾನಕ್ಕೆ ಹೊರಟ್ವಿ. ದಾರಿ ಮಧ್ಯ ಲಾರಿ, ಟ್ರಕ್ಕು, ಕಾರು, ಬೈಕು ಎಷ್ಟೆಲ್ಲ ವೆಹಿಕಲ್ಸ್ ಕಾಣಿಸ್ತಾಯಿದ್ರು. ನನ್ನ ಮಗಳಿಗೆ ದೊಡ್ಡದಾಗಿ ಒಂದು ಲಾರಿ ಕಾಣಿಸ್ಬಿಡ್ತಪ್ಪ ಅಷ್ಟೇ. ಆ ಲಾರಿಗೆ ಎಷ್ಟು ಸಲ ನೇಮ್ ಇಟ್ಟು ಕರೆದ್ರು ಅವಳು ಬಾಯಲ್ಲಿ ತಿರುಗ್ತಿರ್ಲಿಲ್ಲ. ನಾವು ಲಾರಿ ಅಂತ ಹೇಳ್ಕೊಡೋಕ್ಕೆ ಅವಳು ಲಾಲಿ ಅನ್ನೋಕ್ಕೆ, ಅವಳು ಲಾಲಿ ಅನ್ನೋಕ್ಕೆ ನಾವು ಲಾರಿ ಅನ್ನೋಕ್ಕೆ. ಆಮೇಲೆ ಏನಾಯಿತು ಅಂದರೆ ನನ್ನ ಮಗಳೇ ಲಾರಿ ಅಂದ್ಲು, ಆದರೆ ನಾನು ಲಾಲಿ ಅಂದೆ. ನೋಡಿದ್ರೆ ಅವ್ರಿಗೆ ಕಲಿಸೋ ಅಷ್ಟರಲ್ಲಿ ನಾವೇ ಮರ್ತೋಗ್ಬಿಡ್ತೀವಿ. ತುಂಬ ಕನ್ಫ್ಯೂಷನ್ಸ್ ಮಾತ್ರ ಆಗುತ್ತೆ. ನೋಡ್ತಾ ಇರ್ಬೋದು, ಇದು ನರಸಾಪುರದ್ದು ಕೆರೆ. ಸಾರಿ, ನರಸಾಪುರ ಅಂದೆ, ನರಸಾಪುರದಲ್ಲೇ ಇರುವಂತಹ ನೇಮೇನು
ವೇಮಗಲ್ ನರಸಾಪುರ.
ವೇಮಗಲ್ ನರಸಾಪುರ ಅಂತೆ. ನನಗೆ ಬರೀ ನರಸಾಪುರ ಅಂತಲೇ ಬರೋದು. ನರಸಾಪುರಕ್ಕೆ ಕಾಲಿಟ್ಟಿದ್ದೆ ನಮ್ಮ ಮನೆಯವ್ರಿಗೆ ಏನಾಗುತ್ತೆ ಅಂತ ನೀವೇ ಕೇಳಿ.
ತುಂಬ ಖುಷಿಯಾಗುತ್ತೆ. ನಮ್ಮ ತಂದೆ ಹುಟ್ಟು ಬೆಳೆದ ಊರದು. ನಾವಂತೂ ಅಲ್ಲಿ ಬೆ ಹುಟ್ಟಿ ಬೆಳೆದಿಲ್ಲ, ಆದರೆ ಹೋಗೋದಕ್ಕೊಂದು ಖುಷಿ ಆಗುತ್ತೆ ನಮಗೆ,
ಆದರೆ ನಮ್ಮ ಅಪ್ಪ ಅಮ್ಮ ಊರಿಗೆ ಹೋಗ್ಬೇಕಂದ್ರೆ ಏನಾಗುತ್ತೆ,
ತುಂಬಾ ಖುಷಿಯಾಗುತ್ತೆ.
ಖುಷಿ ಆಗುತ್ತಂತೆ. ಅದೇ ಅವ್ರ ಊರಿಗೆ ಹೋಗ್ಬೇಕಂದ್ರೆ ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ಎಬ್ಬಿಸಿ ಬೇಗ ಬೇಗ ರೆಡಿಯಾಗಿ ಒಂದು ಆರು ಗಂಟೆಗೆಲ್ಲ ಹೊರಡ್ತೀವಿ. ಆದರೆ ನಾನು ನಮ್ಮ ಅಪ್ಪ ಅಮ್ಮ ಊರಿಗೆ ಹೋಗ್ಬೇಕಾದ್ರೆ ನಾನು ಬೆಳಿಗ್ಗೆಯಿಂದ ಕಾದ್ರೂ ನನಗೆ ಫಸ್ಟ್ ಶಿಫ್ಟ್ ಇದೆ, ಸೆಕೆಂಡ್ ಶಿಫ್ಟ್ ಇದೆ ಅಂದ್ಕೊಂಡು ಮಧ್ಯಾಹ್ನ ರಾತ್ರಿಗೆ ಬಿಡ್ತಾರೆ.
ನಮ್ಮಪ್ಪ ಊರಿಗೆ ಹೋಗ್ಬೇಕಂದ್ರೆ ಎಂಬತ್ತು ಕಿಲೋಮೀಟ್ರ್ ಬೇಕು, ಅದಕ್ಕೆ ನಾವು ಬೇಗ ಬಿಡ್ತೀವಿ. ಅದೇ ನಮ್ಮ ಮಿಸ್ಸಸ್ ಅವ್ರ ಅಪ್ಪ ಅಮ್ಮ ಊರಿಗೆ ಹೋಗೋಕ್ಕೆ ಅರ್ಧ ಗಂಟೆ ಸಾಕು. ಲೇಟಾಗಿ ಹೋದರೂ ಸೇಫಾಗಿ ತಲುಪ್ತೀವಿ.
ಓ ಹೌದಂತೆ ಹೌದಂತೆ, ನೀವು ಕೇಳ್ತಾ ಇರ್ಬೋದು ಎಂಬತ್ತು ಕಿಲೋಮೀಟ್ರ್ ಆಗುತ್ತಂತೆ. ಆದರೆ ಇಲ್ಲಿರೋ ಮೂವತ್ತು ಕಿಲೋಮೀಟ್ರಿಗೆ ಹೋಗೋಕ್ಕೆ ನಮ್ಮನ್ನು ಬಿಟ್ಬಿಟ್ಟು ಬರೋಕ್ಕೆ ಕೂಡ ಅವ್ರಿಗೆ ಟೈಮ್ ಸಾಲಲ್ಲ.
ಸಾರಿ, ಅವ್ರಿಗೆ ಕಿಲೋಮೀಟ್ರ್ ಗೊತ್ತಿಲ್ಲ, ಬರೀ ಹದಿನೆಂಟು ಕಿಲೋಮೀಟ್ರು.
ಸರಿ ಸರಿ, ನೀನು ನಾನು ಎಲ್ಲೋ ಬೋರ್ಡು ನೀನು ವೈಟ್ ಬೋರ್ಡ್ ಆಯಿತಾ, ಸರಿ ಅಂತ ನಾವು ಕೋಲಾರದ ಬೆಟ್ಟದ ಮೇಲಿರುವಂತಹ ತೇರಹಳ್ಳಿಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಅಣ್ಣ ತಂಗಿ ಬಾಂಡಿಂಗ್ ಅಂತೂ ಸೂಪರಾಗಿದೆ. ಎಲ್ಲಿ ನೋಡಿದ್ರು ಅಲ್ಲಿ ಅಣ್ಣ ತಂಗಿ ಬಾಂಡಿಂಗೇ ನಡೀತಾ ಇದೆ ಅಂತ ಫಸ್ಟು ಮೇಯ್ನ್ ಅಡ್ರೆಸ್ ಕೇಳ್ಕೊಂಬಿಡೋಣ ಬನ್ನಿ, ಕೋಲಾರಲ್ಲಿ ಎಲ್ಲಿದೆ ಇದು ಅಂತ.
ಇದು ಕೋಲಾರ ಸಿಟಿಯಿಂದ ತೇರಹಳ್ಳಿ ಬೆಟ್ಟ ಅಂತ ಬರುತ್ತೆ. ತೇರಹಳ್ಳಿ ಬೆಟ್ಟದಲ್ಲಿ ಇದು ನಮ್ಮ ತಾತನ ಕಾಲದಿಂದನೂ ಈ ದೇವರಿಗೆ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಮುಡಿ ಕೊಡೋದ್ರಿಂದ ಆಗಲಿ, ಯಾವುದೇ ಒಂದು ಪೂಜೆ ಆಗಲಿ, ಇಲ್ಲಿ ನಾವು ಬಂದು ಮಾಡಿಕೊಂಡೇ ಹೋಗ್ಬೇಕಾಗತ್ತೆ. ಈಗ ನನ್ನ ಮಕ್ಳಿಗೂ ಇಲ್ಲೇ ಸಹ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಈ ಬೆಟ್ಟದ ಮೇಲೆ ಏಳು ಊರು ಸೇರಿ ಸಂಸಾರ ನಡೆಸ್ತಾ ಇದ್ದಾರೆ. ಇಲ್ಲೇ ಎಲ್ಲ ಬೆಳೆ ಬೆಳೆಯೋದಾಗಲಿ, ಪ್ರತಿಯೊಂದಾಗಲಿ ಇಲ್ಲೇ ಜನ ಜೀವನ ಸಾಗಿಸ್ತಾ ಇದ್ದಾರೆ. ಮತ್ತು ಕೋಲಾರ ಸಿಟಿಯಿಂದ ಇಲ್ಲಿಗೆ ಬಸ್ ವ್ಯವಸ್ಥೆ ಕೂಡ ಇದೆ. ಆಗಿನ ಕಾಲದಲ್ಲಿ ಎಲ್ಲ ಎತ್ತಿನ ಗಾಡೀಲಿ ಬಂದು ಅಲ್ಲಿ ಕೋಲಾರದ ಬೆಟ್ಟದ ಹತ್ರ ನಿಲ್ಲಿಸಿ ಅಲ್ಲಿಂದ ನಡ್ಕೊಂಬರೋರಂತೆ ಜನ. ಈಗ ಎಲ್ಲ K S R T C bus facility ಕೂಡ ಇದೆ.
ಸೌಲಭ್ಯ ಆಗೋಗಿದೆ, ಪ್ರತಿಯೊಂದೂ ಸೌಲಭ್ಯ ಇದೆ.
ಹ್ಞೂ.
ಯಾರನ್ನ ಬರೀ ಟ್ರಿಪ್ಸು ಹೊಡೆಯೋದೇ, ಟ್ರೆಕ್ಕಿಂಗ್ ಹೋಗೋದೇ ಇರ್ಬೋದು, ಪ್ರತಿಯೊಬ್ಬರು ಅಕಸ್ಮಾತ್ ಯಾರನ್ನ ಹೋಗಬೇಕು ಅಂದರೆ ಇದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದಲ್ವ. ಈ ಬೆಟ್ಟದ ಮೇಲೆ ಸುಮಾರು ಏಳು ಊರು ಇದೆಯಂತೆ, ಕೌಂಟೆಡ್ಡು ನಮ್ಗೆ ಗೊತ್ತಿಲ್ಲ. ಸರಿ ಅಂತ ನಾವು ಮೇಲೆ ಬಂದ್ವಿ. ನಾವು ಬರೋಷ್ಟಕ್ಕೆ ಒಂದು ಯಾರೋ ಪೂಜೆ ಮಾಡ್ತಾಯಿದ್ರು ಪಾಪ, ಎಲ್ಲ ಕ್ಲೀನ್ ಮಾಡಿ ತುಂಬ ಹೊತ್ತಾಗಿತ್ತು ಅನಿಸುತ್ತೆ ಅವರು ಬಂದು. ನಾವು ಹೋಗೋಷ್ಟಕ್ಕೆ ಅವರು ಪೂಜೆ ಆಗೋಷ್ಟಕ್ಕೆ ಸರೋಯ್ತು. ಸರಿ, ಇಲ್ಲಿ ಏನು ರೀ ಅನ್ನೋದು ಇದು ಪ್ರಸಾದಕ್ಕೆ? ಸರಿ, ನೇಮ್ ಅಂತೂ ನನಗೆ ಗೊತ್ತಿಲ್ಲ. ಬೆಲ್ಲದನ್ನನೇ ಫಸ್ಟು ಪೊಂಗಲ್ ಮಾಡಿ ನೈವೇದ್ಯ ಕೊಡಬೇಕಲ್ಲ, ಆ ಪೊಂಗಲ್ಗೆ ಸ್ವಲ್ಪ ಮೊಸರು ಹಾಕಿ ನಾವು ಎಡೆ ಹಾಕಬೇಕು. ಅದಕ್ಕೆ ಸರಿ ಅವ್ರು ಪೂಜೆ ಮಾಡ್ಕೊಳ್ಳಿ, ಅಷ್ಟರಲ್ಲಿ ನಾವು ಪ್ರಸಾದ ಮಾಡ್ಕೊಳ್ಳೋಣ ಅಂತ ಇಲ್ಲಿ ನಮ್ಮ ಮಾವ ಬೆಲ್ಲ ಜಜ್ತಾ ಇದ್ದಾರೆ. ನನಗೆ ಕೊಟ್ಟರು, ನಾನು ವೀಡಿಯೋ ಮಾಡ್ತಾಯಿದ್ನಲ್ವ. ಸರಿ, ನನ್ನ ಮಕ್ಕಳನ್ನೂ ನೋಡ್ಕೊಬೇಕು, ಇವರು ಒಂದೊಂದೇ ಹೆಲ್ಪ್ ಮಾಡ್ತಾಯಿದ್ದಾರೆ, ನನಗೇನು ಮಾಡೋಕ್ಕೆ ಹೇಳಿಲ್ಲ ಪಾಪ ಅವರು. ಸರಿ, ಇಲ್ಲಿ ಅವ್ರದ್ದು ಪೂಜೆ ಆಯಿತು. ಅಷ್ಟರಲ್ಲಿ ನಮ್ಮದು ಪ್ರಸಾದ ಎಲ್ಲ ಮಾಡಿಕೊಂಡು ನಾವು ಒಂದೇ ಸಲ ಎಲ್ಲ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಒಂದು ವ್ಯೂ ತೊಗೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂದರೆ ಮೇಲೆಯಿಂದ ಮಾತ್ರ. ನಮ್ಮ ಮನೆಯವ್ರಿಗೆ ಫೋಟೋಸ್ ತೊಗೊಳ್ಳೋಣ ಅಂತ ಹೇಳಿದ್ರೆ ಅವರು ಮರೆತೇ ಹೋಗಿದ್ರು. ಸರಿ, ಏನು ಮಾಡೋಕ್ಕಾಗಲ್ಲ, ಬ್ಯುಸಿಯಾಗಿದ್ದೀವಿ, ಬೇಗ ಬಂದಿದ್ದೀವಿ, ಬೇಗ ಹೊರಡಬೇಕು, ಇಲ್ಲೇ ಇರೋಕ್ಕಾಗಲ್ವಲ್ಲ. ಎಷ್ಟೇ ಚೆನ್ನಾಗಿದ್ರೂ ತುಂಬ ಖುಷಿಯಾಗುತ್ತೆ ಮಾತ್ರ ಇವೆಲ್ಲ ನೋಡಿದ್ರೆ.
ಇನ್ನೊಂದು ವಿಶೇಷ ಏನಂದರೆ, ಈ ಬೆಟ್ಟದ ಮೇಲೆ ಏಳೂರು ಸೇರಿ ಮತ್ತೆ ಹಳೆಯ ಕಾಲದ ಪುರಾತನ ದೇವಸ್ಥಾನಗಳು ಇದಾವಂತೆ. ಬಟ್ ನಾವಿನ್ನೂ ಇದುವರೆಗೂ ನೋಡಿಲ್ಲ, ಮುಂದಕ್ಕೆ ನೋಡಬೇಕು ಅಂದ್ಕೊಂಡಿದ್ದೀವಿ. ನೀವು ಯಾರಾದರೂ ಬಂದು ವಿಸಿಟ್ ಮಾಡಿದ್ರೆ ಆ ದೇವಸ್ಥಾನ ಎಲ್ಲ ವಿಸಿಟ್ ಮಾಡ್ಕೊಂಡೋಗಿ.
ಕೇಳಿಸ್ತಲ್ಲ, ತುಂಬ ಪುರಾತನವಾದಂತಹ ದೇವಸ್ಥಾನಗಳು ಸಹ ಇದೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ವ್ಯೂ, ಕೋಲಾರ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ವಲ್ಲ ಇಲ್ಲಿಂದ. ಆದರೆ ಅಷ್ಟೇ ಡೇಂಜರು, ಮಳೆ ಬಿದ್ದಿತ್ತಲ್ವ, ಅದಕ್ಕೆಲ್ಲ ಮಣ್ಣೆಲ್ಲ ಸೌದಿತ್ತು. ಸರಿ ಅಂತ ನಾನೇನು ಆ ಕಡೆ ಹೋಗೋಕ್ಕೆ ಹೋಗಿಲ್ಲ. ಮತ್ತು ಇಲ್ಲಿ ಪಾತಾಳ ಗಂಗೆ ದೇವಸ್ಥಾನ ಸಹ ಇದೆ ಅಂತ ಹೇಳಿದ್ರು. ಇಲ್ಲಿಂದನೇ ಅನಿಸುತ್ತೆ ದಕ್ಷಿಣ ದಕ್ಷಿಣ ಕಾಶಿಗೆಲ್ಲ ಇಲ್ಲೇ ಹತ್ರ ಇರುತ್ತೆ ಮೋಸ್ಟ್ಲಿ. ನಾವೆಲ್ಲ ಅಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಟೈಮ್ ಇರಲಿಲ್ಲ. ಮಕ್ಕಳನ್ನ ಹಾಕ್ಕೊಂಡು ಕೆಲಸಗಳು ಜಾಸ್ತಿನೇ ಆದವು ಅಂತಲೂ ಹೇಳ್ಬೋದು. ನಾವು ನಮ್ಮ ಮಾನ್ಯಗೆ ನೇಹಾಗೆ ಇಲ್ಲೇ ಮುಡಿ ಕೊಟ್ಟಂತಹ ಜಾಗ. ನಮ್ಮೂರವರೆಲ್ಲ ಕೇಳ್ತಾಯಿದ್ರು ಎಲ್ಲಿ ಮುಡಿ ಕೊಟ್ರಿ ಅಂತ. ಇದೇ ಜಾಗದಲ್ಲೇ ನಾವು ಮುಡಿ ಕೊಟ್ಟಿದ್ದು ಮಕ್ಕಳಿಗೆ. ಸರಿ ಅಂತ ನಾನು ಅಲ್ಲಿಂದ ಹೊರಟು ಏನೇನು ಮಾಡ್ತಾಯಿದ್ದಾರೆ ಇವರು ನೋಡೋಣ ಅಂತ ನಾನು ವಿಸಿಟ್ ಮಾಡಿದೆ. ಮತ್ತು ಸರಿ, ದೇವಸ್ಥಾನದ್ದು ಒಂದು ವಿಡಿಯೋ ಮಾಡ್ಕೊಳ್ಳೋಣ, ಎಲ್ಲರೂ ಕೇಳ್ತಿದ್ರಲ್ವ ಅಂತ ಹೇಳಿ ಸರಿ ಅಂತ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೋದೆ. ಇಲ್ಲಿ ಒಂದು ಮೂರು ತ್ರಿಶೂಲ ಇತ್ತು. ಆಲ್ರೆಡಿ ಪೂಜೆ ಮಾಡಿ ಹೋಗಿದ್ರಲ್ವ. ಇದು ಒಂದು ದೊಡ್ಡ ಕಲ್ಲು ಮೇಲೆ ಕೆತ್ತಿರೋದು. ನಮಗೆ ನಮಗೆ ಕಾಣ್ ಕಾಣಲ್ಲ ಅಷ್ಟೊಂದು ದೇವರು ಪ್ರತಿರೂಪ. ನಾವು ಕಲ್ಲು ಮೇಲೇ ಸ್ವಲ್ಪ ಸ್ವಲ್ಪ ಕಾಣುತ್ತಷ್ಟೇ, ನಾವು ಕಲ್ಲು ಮೇಲೇ ಪೂಜೆ ಮಾಡಬೇಕು. ಅಷ್ಟರಲ್ಲಿ ನಮ್ಮ ನೇಹಮ್ಮನಿಗೆ ನಿದ್ದೆ ಬಂದಿತ್ತೇನೋ, ನಮ್ಮ ಅತ್ತೆ ಮಲಗಿಸ್ತಾ ಇತ್ತು. ಆ ಕಡೆ ನಮ್ಮ ದೊಡ್ಡ ನಮ್ಮ ಮಾವ ಮತ್ತು ನಮ್ಮ ಮನೆಯವರು, ನಮ್ಮ ದೊಡ್ಡ ಮಾವ ಎಲ್ಲ ಚಿಕನ್ ಏನೋ ಕಟ್ ಮಾಡ್ತಾಯಿದ್ರು. ಇಲ್ಲಿ ಇವರಿಬ್ಬರು ನಮ್ಮ ದೊಡ್ಡತ್ತೆನೂ ನಮ್ಮ ಅತ್ತೆ ಫುಲ್ ಮೀಟಿಂಗಲ್ಲಿದ್ದರು, ಏನೋ ಮಾತಾಡ್ಕೊತಾ ಇದ್ರು ಅವ್ರ ಕಷ್ಟ ಸುಖಗಳನ್ನ. ಸರಿ ಅಂತ ಇಲ್ಲಿ ಸಹ ಅಡುಗೆಗೆ ಇಟ್ಟಿದ್ದರು. ನಾನು ಪೂಜೆದು ಮತ್ತು ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅಲ್ಲಿ ಪೂಜೆಗಳು ಮಾಡೋದ್ರಲ್ಲಿ ಬಿಸಿ ಇದ್ದೆ. ಸರಿ ಅಂತ ಇಲ್ಲಿ ಎಲ್ಲ ಹರಟೆ ಹೊಡ್ಕೊಂಡು ಕೂತವ್ರೆ. ನನ್ನ ಮಕ್ಕಳನ್ನ ಹಿಡಿಯೋದೇ ಅರ್ಧ, ಒಬ್ರ ಮೇಲೆ ಒಬ್ಬರು ಬೀಳ್ತಾರೆ. ನಾವು ಯಾಮಾರಿದ್ರಿ ಅಂದರೆ ಒಬ್ರ ಮೇಲೊಬ್ರು ಬೀಳ್ತಾರೆ. ಸರಿ ಅಂತ ಎಲ್ಲ ಅಡುಗೆ ಆಗ್ತಾಯಿತ್ತು. ಎಲ್ಲ ಫುಲ್ ಎಂಜಾಯ್ ಮಾಡ್ತಿದ್ದಾರೆ ನನ್ನ ಮಕ್ಕಳಂತೂ. ಅವರಿಗೆ ಫುಲ್ ಖುಷಿನೋ ಖುಷಿ ಇಲ್ಲಿ. ಜೊತೆಗೆ ಅವ್ರ ಅಣ್ಣ ಬೇರೆ ಸಿಕ್ಬಿಟ್ಟಿದ್ದಾರೆ ಈಗ. ನಾನಂತೂ ಈ ಬ್ಯೂಟಿಫುಲ್ ಪ್ಲೇಸಸ್ನ ಬಿಡ್ತೀನಾ ಹೇಳಿ? ನನಗೆ ಈ ಥರದ್ದಂದರೆ ಫುಲ್ ವೀಡಿಯೋಸ್ ಮಾಡಿ ಮಾಡಿ ಹಾಕ್ತೀನಿ. ಹಾಗೂ ಅಂತ ಇರ್ತಾರೆ, ಏನು ಇಷ್ಟೊಂದು ವೀಡಿಯೋಸು ಫೋಟೋಸ್ ಹಾಕ್ತೀಯಲ್ವಾ ಅಂತ. ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ, ನನಗಿಷ್ಟ ಆಯಿತಾ ನಾನು ಹಾಕ್ತೀನಿ. ಸರಿ, ಇಲ್ಲೊಂದು ಸೀತಾಫಲದ ಮರ ಇತ್ತು. ಸರಿ ಕುಯ್ಕೊಳ್ಳೋಣ ಒಂದೆರಡು ಹಣ್ಣು ಅಂತ ನೋಡಿದ್ರೆ ಎಲ್ಲ ಕಾಯಿಗಳೇ, ಪಿಂದೆಗಳು ಚಿಕ್ಕ ಚಿಕ್ಕವಿದ್ವು. ಸರಿ ಅದು ತಗೊಂಡ್ರು ವೇಸ್ಟು ಅಂತ ಆದರೂ ಒಂದು ನಾಲ್ಕೈದು ಕಾಯಿಗಳು ಕಿತ್ಕೊಂಡ್ವಿ. ಸರಿ ಅಂತ ಅಡುಗೆ ಎಲ್ಲ ಆಯಿತು. ಒಬ್ಬೊಬ್ಬರೇ ಊಟ ಮಾಡ್ತಾಯಿದ್ದಾರೆ. ನಾನು ಇವರಿಗೆಲ್ಲ ಇಟ್ಟು ನಾನು ಲಾಸ್ಟಲ್ಲಿ ತಿಂದೆ.
ನಿಧಾನ ಬಾ.
ಆಮೇಲೆ ಇವ್ ಇವರೆಲ್ಲ ಮಾತಾಡ್ಕೊಂಡಿರಲಿ ಅಂತ ನಾವು ಅಲ್ಲೇ ಇದ್ದಂತಹ ಇಲ್ಲಿ ಮೆಟ್ಲುಗಳು ಸಹ ಮಾಡಿದರು, ಬಂಡೆಗಳನ್ನ ಕೊರೆದು ಅಲ್ಲಿ ಹೋಗಿ ಬರ್ಬೋದಂತೆ, ಗುಹೆ ಥರ ಇದೆ. ಸರಿ ಹೋಗೋಣ ಅಂತ ನಾವು ಹೊರಟ್ವಿ. ನೋಡಿದ್ರೆ ನಾವು ಬರೋಷ್ಟಕ್ಕೆ ಎಲ್ಲರೂ ಜಂಪ್ ಆಗಿದ್ದರು. ಏನಲ್ಲ ಏನು ಐಟಮ್ಸ್ ಇರಲಿಲ್ಲ, ಎಲ್ಲ ಐಟಮ್ಸ್ ಎಲ್ಲ ಎತ್ಕೊಂಡು ಹೋಗಿದ್ರು.
ನಮಗೆ ಸಿಕ್ಕಿರೋ ಬಹುಮಾನ
ನಾವು ಒಂದು can, water bottle, ಒಂದು ಬ್ಯಾಗ್ ಇತ್ತಷ್ಟೇ ನಮ್ಮದು. ಸರಿ ಅಂತ ನಾವು ಎತ್ಕೊಂಡು ಹೊರಟ್ವಿ.
ಲಾಸ್ಟಲ್ಲಿ ತಗೊಂಡು ಹೋಗ್ತಿದ್ವಿ. ಎಲ್ಲರೂ ಕೈ ಕೊಟ್ಟು ನಮ್ಮನ್ನು ಮಾತ್ರ ಬಿಟ್ಬಿಟ್ಟು ಹೋಗಿದ್ದಾರೆ.
ನೋಡಿದ್ರೆ ಎಲ್ಲರೂ ಕಾರ್ ಹತ್ರ ಹೋಗಿ ನಿಂತಿದ್ರು ನಮ್ಮನ್ನು ಬೈಕೊಂಡು, ಇವ್ರು ಇನ್ನೂ ಬರಲಿಲ್ಲ, ಯಾವಾಗ ನೋಡಿದ್ರು ಫೋಟೋಸು ವೀಡಿಯೋಸ್ ಅಂದ್ಕೊಂಡು.
ಬೇಕಾದರೆ ನಾವು ಮೇಲೆ ಹೋಗಿ ಒಂದೆರಡು ಫೋಟೋ ತೊಗೊಂಡು ಬರೋಣ ಅನ್ನೋಷ್ಟರಲ್ಲಿ ಎಲ್ಲ ಬಿಟ್ಟು ಹೋಗಿದ್ದಾರೆ ನಮ್ಮಿಬ್ಬರನ್ನ ಮಾತ್ರ.
ಅದೇನೋ ನನಗೆ ಗೊತ್ತಿಲ್ಲ, ನನಗೆ ಸ್ವಲ್ಪ ಫ್ರೀಯಾಗೂ ಇರಬೇಕು, ಎಲ್ಲ ಥರದ್ದು ವೀಡಿಯೋ ಫೋಟೋಸು ಮಾಡ್ಕೊಬೇಕು.
ನಮ್ಮನ್ನು ಯಾರನ್ನ ಕಳ್ಳರು ಬಂದು ಕಿಡ್ನಾಪ್ ಸಹ ಮಾಡ್ಕೊಬೋದು.
ನಾನು ಫೋಟೋಸ್ ತೊಗೊಂಡಿಲ್ಲ, ನನಗದೊಂದೇ ಬೇಜಾರಾಗಿದ್ದು.
ಯಾರನ್ನ ಬಂದ್ಬಿಟ್ಟಣ್ಣ ಕಾಪಾಡಿ.
ಸರಿ ಅಂತ ಎಲ್ಲ ಕೆಲಸ ಆಯಿತು, ಇಲ್ಲಿ ದೇವ್ರ ಪೂಜೆ ಆಯಿತು, ಅಲ್ಲೇ ಮಾಡಿ ತಿಂದಿದ್ದು ಇನ್ನೂ ತುಂಬ ಖುಷಿ ಆಯಿತು.
ಎಷ್ಟಾಗಿ ಬರ್ತೀವಿ.
ಆ ದೇವರು ನನ್ನ ಮಕ್ಕಳಿಗೆ ಆಯು ಆರೋಗ್ಯ ಕೊಟ್ಕೊಂಡು, ನನಗೇನು ಬೇಡ, ನೆಮ್ಮದಿ ಒಂದಿದ್ದರೆ ಸಾಕು ಈ ಜೀವನದಲ್ಲಿ, ಇನ್ನೇನು ಬೇಡ ಅಂತ ಕೇಳಿಕೊಂಡು ಅಲ್ಲಿಂದ ನಾವು ಬಂದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಲಗೇಜುಗಳನ್ನ ಎತ್ಕೊಂಡು ಬೈತಾಯಿದ್ರು ನಮ್ಮನ್ನು, ಅಲ್ಲೇ ಇದ್ಬಿಡ್ಬೇಕಿತ್ತು ನೀವು ಫೋಟೋಸು ವೀಡಿಯೋಸು ಮಾಡಿಕೊಂಡು ಅಂತ ಬೈತಾಯಿದ್ರು. ಸರಿ ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ನೋ ನೀವು ಅಲ್ಲಿ ನೋಡ್ತಾ ಇರ್ಬೋದಲ್ಲ, ಅದು ಒಂದು ಪುಟ್ ಅದು ಒಂದು ದೇವಸ್ಥಾನನೇ. ಮೋಸ್ಟ್ಲಿ ಅದು ಗವಿ ಗಂಗಾಧರೇಶ್ವರ ದೇವಾಲಯ ಅಂತ ಇತ್ತು. ನೋಡ್ತಾ ಇರ್ಬೋದು ಇಲ್ಲಿ ನೇಮ್ ಬೋರ್ಡ್ ಕಾಣ್ತಾ ಇದೆಯಲ್ವಾ.
ಗೌರಿ ಗಂಗಾ ಪರಮೇಶ್ವರ ಅಂತೆ. ಸರಿ ಅಂತ ಇಲ್ಲಿ ನಮ್ಮ ಅತ್ತೆ ಆಲ್ರೆಡಿ ಹೇಳ್ತವ್ರೆ, ಹಂಗೇ ಮಾಡ್ಕೊಂಡು ಹೋಗ್ಬಿಡ್ರಿ ಫೋಟೋಗಳು ವೀಡಿಯೋಗಳು ಅಂದ್ಕೊಂಡು ಗದರ್ತಾಯಿದ್ರು. ಅಯ್ಯೋ ನೀವು ಎಷ್ಟು ಹೇಳಿದ್ರು ಅಷ್ಟೇ, ನಾವು ಮಾಡೋದು ಬಿಡಲ್ಲ ಅಂತ ನಾವು ಸರಿ ಅಲ್ಲಿಂದ ಹೊರಟು ನಾವು ಬರೀ ಬೆಟ್ಟ ಗುಡ್ಡಗಳನ್ನ ಕೊರೆದು ಮಾಡಿರೋಂತಹ ರೋಡಲ್ವಾ ಇದು. ನೀವು ದೊಡ್ಡ ತಿರುಪತಿಗೆ ಹೆಂಗೆ ಹೋಗ್ತೀರಾ, ಒಳ್ಳೆ ನಾಗರಾವು ಹೋದಂಗೆ ಮೇಲೆ ಹತ್ತುತ್ತಾ ಇರಬೇಕು. ಅಪ್ಸ್ ಆ್ಯಂಡ್ ಡೌನ್ಸ್ ಇರ್ತವೆ, ಮತ್ತು ವಾಮಿಟ್ ಸಹ ಆಗೋಗುತ್ತೆ. ವಾಮಿಟ್ ಆಗೋರಿಗೆ ತುಂಬ ಕಟೌಟುಗಳಿರ್ತವೆ ಮಾತ್ರ. ಸರಿ ಅಂತ ನಾವು ಅಲ್ಲೇ ನರಸಾಪುರಕ್ಕೆ ಹೋಗಿ ಅಲ್ಲಿದ್ದ ಗಂಗಮ್ಮ ದೇವಿಗೆ ಪೂಜೆ ಮಾಡಿಕೊಂಡು, ಇನ್ನು ಆಯಪ್ಪನ ಕಾಯಿ ಹೊಡೆದ್ಮೇಲೆ ಇನ್ನು ಈ ಅಮ್ಮನಿಗೂ ಕಾಯಿ ಹೊಡಿಬೇಕಲ್ವ. ನಮ್ಮ ಅತ್ತೆ ಮಾವ ಯಾರೂ ಬರಲಿಲ್ಲ. ಸರಿ ನಾವಿಬ್ಬರೇ ಹೋಗಿ ಪೂಜೆ ಮಾಡಿಕೊಂಡು ನಾವು ಬಂದ್ವಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.